ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯ ನೇಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ.
ವಕೀಲರಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಈ ಕುರಿತು ಮೈಸೂರಿನ ವಕೀಲರಾದ ಬಿಆರ್ ರಂಗಸ್ವಾಮಿ ಅವರೊಂದಿಗೆ ಸಂದರ್ಶನ.
ಕೇಳುಗರಿಗೆಲ್ಲ ನಮಸ್ಕಾರ. ಭಾರತ ಸಂವಿಧಾನದ ರಚನೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಅನನ್ಯವಾದಂಥದ್ದು. ಹಾಗಾಗಿಯೇ ಅಂಬೇಡ್ಕರ್ ಅವರನ್ನ ಭಾರತ ಸಂವಿಧಾನದ ಶಿಲ್ಪಿ ಅಂತ ಎಲ್ಲರೂ ಕೂಡ ಗುರುತಿಸ್ತಾ ಇದ್ದೇವೆ. ಹಲವು ಜ್ಞಾನ ಶಿಸ್ತುಗಳ ಬಗೆಗೆ ಅಪಾರವಾದಂಥ ಅಧ್ಯಯನ ಅಂಬೇಡ್ಕರ್ ಅವರದು ಆಗಿತ್ತು. ಕಾನೂನಾತ್ಮಕವಾದ ವಿಚಾರಗಳ ಸಂದರ್ಭದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅಂಬೇಡ್ಕರ್ ಅವರು ನಮಗೆ ನೆನಪಿಗೆ ಬರ್ತಾರೆ. ಹತ್ತಾರು ಪದವಿಗಳ ಜೊತೆಯಲ್ಲಿ ಕಾನೂನು ಪದವಿಯನ್ನು ಕೂಡ ಅಂಬೇಡ್ಕರ್ ಅವರು ವಿದೇಶದಲ್ಲಿ ಪಡ್ಕೊಳ್ತಾರೆ. ಕಾನೂನು ಪದವಿಯನ್ನು ಪಡೆದುಕೊಂಡ ನಂತರದಲ್ಲಿ ವಕೀಲಿ ವೃತ್ತಿಯ ಕಡೆಗೆ ಅವರು ಧಾವಿಸ್ತಾರೆ. ಹಲವಾರು ಮೈಲಿಗಲ್ಲುಗಳನ್ನು ಸೃಷ್ಟಿ ಮಾಡ್ತಾರೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೆಲವಷ್ಟು ಅವರ ಕಾನೂನು ಹೋರಾಟಗಳು, ವೃತ್ತಿಯಲ್ಲಿ ಆದಂತಹ ಅನುಭವಗಳು, ಇದನ್ನೆಲ್ಲವನ್ನ ಕುರಿತಂತೆ ಕೆಲವಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೋಸ್ಕರ ಬಾರುಕೋಲು ಎಂಬ ಪತ್ರಿಕೆಯ ಮೂಲಕ ನಾಡಿನಾದ್ಯಂತ ಗುರುತಿಸಿಕೊಂಡಿರುವಂತಹ ಬಾರುಕೋಲು ರಂಗಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ರಂಗಸ್ವಾಮಿ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ಅಂಬೇಡ್ಕರ್ ಅವರು ಅಂತಂದಾಗ ಇಂಥ ಕ್ಷೇತ್ರವನ್ನು ಅವರು ಪ್ರವೇಶ ಮಾಡಿಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವರು ಕಾನೂನು ವಿದ್ಯಾಭ್ಯಾಸವನ್ನು ಮಾಡಬೇಕು ಅನ್ನುವಂತಹ ಮಹತ್ತರವಾದಂತಹ ಹಂಬಲದಿಂದ ಅವರು ವಿದೇಶಕ್ಕೆ ಹೋಗ್ತಾರೆ. ಕಾನೂನು ಪದವಿಯಲ್ಲಿ ಅವರಿಗೆ ಸಿಕ್ಕಂತಹ ಅನುಭವಗಳು ಏನು, ಹೇಗಿತ್ತು ಅವೆಲ್ಲವೂ ಕೂಡ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು 1916ರಲ್ಲಿ ಕಾನೂನು ಪದವಿಯನ್ನು ಪಡ್ಕೋಬೇಕು ಅಂತ ಹೇಳಿ ಬರೋಡ ಮಹಾರಾಜರ ಶಿಷ್ಯವೇತನದ ಫಲವಾಗಿ ಗ್ರೇಸ್ ಇನ್ ಅನ್ನುವಂಥ ಒಂದು ಕಾನೂನು ಕಾಲೇಜಿಗೆ ಹೋಗಿ ನಾನು ಬ್ಯಾರಿಸ್ಟರ್ ಆಗಬೇಕು ಅನ್ನುವಂಥ ಆಸೆ ಇಟ್ಕೊಂಡು ಪ್ರವೇಶನ ಪಡಿತಾರೆ. ಆದರೆ ಅವರ ಶಿಷ್ಯವೇತನದ ಅವಧಿ ಮುಗಿದೋಗುತ್ತೆ. ಶಿಷ್ಯವೇತನದ ಅವಧಿ ಮುಗಿದ ಮೇಲೆ ಅವರು ಲಂಡನ್ನಿಂದ ವಾಪಸ್ ಬರಬೇಕಾಗತ್ತೆ. ಆ ಸಂದರ್ಭದಲ್ಲಿ ಬರೋಡದ ದಿವಾನ್ರು ಅವರಿಗೆ ಪತ್ರ ಬರೆದು, ನಿಮಗೆ ನೀಡಿದ್ದಂಥ ವಿದ್ಯಾರ್ಥಿ ವೇತನ ಕೊನೆಯಾಗಿದೆ, ಹಾಗಾಗಿ ನೀವು ವಾಪಸ್ ಬರಬೇಕು ಅಂತ ಹೇಳ್ತಾರೆ. ಗ್ರೇಸಿನ್ಗೆ ಅವರೇನು ಪ್ರವೇಶ ಪಡ್ಕೊಂಡಿದ್ರೋ ಆ ಕಾನೂನು ಪದವಿಯನ್ನು ಮೊಟಕುಗೊಳಿಸಿ ಅವರು ಭಾರತಕ್ಕೆ ವಾಪಸ್ ಬರ್ತಾರೆ. ಅವರು ಬರಬೇಕಾದ್ರೆ ಅವರ ಪ್ರೊಫೆಸರ್ ಆಗಿದ್ದಂಥ ಎಡ್ವಿನ್ ಕ್ಯಾನನ್ ಅವರ ಒಂದು ಸಹಾಯ ಪಡ್ಕೊಂಡು ಅರ್ಧಕ್ಕೆ ನಿಲ್ಲಿಸಿದ್ದಂಥ ಪದವಿಯನ್ನು ಮತ್ತೆ ಮುಂದುವರಿಸುವಂತಹ ಅನುಮತಿಯನ್ನು ಪಡ್ಕೊಂಡು ಅವರು ಭಾರತಕ್ಕೆ ಬರ್ತಾರೆ. ನಂತರ 1920ರಲ್ಲಿ ಮತ್ತೆ ಹೋಗಿ ಮತ್ತೆ ಕಾನೂನು ಪದವಿಗೆ ಮತ್ತೆ ಅವರು ಪ್ರವೇಶವನ್ನು ಪಡ್ಕೋತಾರೆ. ಈ ಸಂದರ್ಭದಲ್ಲಿ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅನ್ನುವಂಥ ಒಂದು ಪ್ರಸಿದ್ಧವಾದಂಥ ಒಂದು ವಿಶ್ವವಿದ್ಯಾನಿಲಯಕ್ಕೂ ಕೂಡ ಸೇರಿಕೊಂಡು, ಅದರ ಜೊತೆ ಜೊತೆಗೆ ಗ್ರೇಸಿನ್ ಕಾಲೇಜಿನಲ್ಲಿ ಅವರು ಬಾರಟ್ಲಾ ಪದವಿಗೂ ಕೂಡ ಪ್ರವೇಶವನ್ನು ಪಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ, ಇದನ್ನ 1923ರಲ್ಲಿ ಮಾರ್ಚ್ ತಿಂಗಳಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಮುಗಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮುಗಿಸಿದ ನಂತರ 24ಕ್ಕೆ ಭಾರತಕ್ಕೆ ಬರ್ತಾರೆ. ಜೂನ್ನಲ್ಲಿ ಕಾನೂನು ಪ್ರಾಕ್ಟೀಸನ್ನು ಪ್ರಾರಂಭ ಮಾಡ್ತಾರೆ.
ಭಾರತಕ್ಕೆ ಬಂದ ಮೇಲೆ ಆದಂಥ ವಿದ್ಯಮಾನಗಳು ಏನು?
1924ರಲ್ಲಿ ಜೂನ್ ತಿಂಗಳಲ್ಲಿ ಅವರೇನು ಕಾನೂನು ಪ್ರಾಕ್ಟೀಸನ್ನು ಪ್ರಾರಂಭ ಮಾಡ್ತಾರೋ, ಬಾಂಬೆ ಹೈಕೋರ್ಟ್ನಲ್ಲಿ ಆಗ ದಲಿತನೊಬ್ಬ ವಕೀಲನಾಗೋದು ಅಂತಂದರೆ ಅದೊಂದು ರೀತಿ ಗೇಲಿಯ ಒಂದು ವಿಚಾರ ಆಗಿತ್ತು. ಅವರು ಯಾವಾಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾರೋ ಆಗ ಅವರನ್ನು ಪೂರ್ ಬ್ಯಾರಿಸ್ಟರ್ ಅಂತ ಹೇಳಿ ಗೇಲಿ ಮಾಡ್ತಾರೆ. ಒಬ್ಬ ಬಡವರು ಬ್ಯಾರಿಸ್ಟರ್ ಆಗೋದು ಅವತ್ತಿನ ಕಾಲದಲ್ಲಿ ಅಷ್ಟು ಸುಲಭ ಇರಲಿಲ್ಲ. ಅವರಿಗೆ ಯಾರೂ ಕೂಡ ಪ್ರಕರಣಗಳನ್ನು ಕೊಡೋದಿಲ್ಲ. ಆ ಕೇಸ್ಗಳನ್ನು ಕೊಡದಿದ್ರೂ ಕೂಡ ಇವರು ಜ್ಞಾನ ಭಾಳ ಅಗಾಧವಾದದ್ದಾಗಿರ್ತದೆ. ಈ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ, ಅದನ್ನು ಒಂದು ಸವಾಲಾಗಿ ತಗೊಂಡು ಸಣ್ಣ ಪುಟ್ಟ ಕೇಸ್ಗಳನ್ನು ತಗೊಂಡು ಅವರ ವೃತ್ತಿಯನ್ನು ಮುಂದುವರಿಸ್ತಾ ಹೋಗ್ತಾರೆ. FS ತಾಲೇರ್ ಖಾನ್ ಅಂತಕ್ಕಂಥ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಅವ್ರಿಗೆ ಸಿಗ್ತಾರೆ. ಅವರ ಕೈ ಕೆಳಗಡೆ ಇವರು ಜೂನಿಯರ್ ಆಗಿ ಇವರು ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. 1926ರಲ್ಲಿ ಒಂದು ಪ್ರಕರಣ, ಅದೇನೆಂದರೆ ಕೇಶವ ಜಡೆ ಅಂತಕ್ಕಂಥವ್ರು ಪುಣೆನಲ್ಲಿ ಒಂದು ಪುಸ್ತಕ ಬರೆದಿರ್ತಾರೆ. ಆ ಪುಸ್ತಕ ಏನಪ್ಪ ಅಂದ್ರೆ ಅದರ ಹೆಸರು ಮರಾಠಿನಲ್ಲಿ ದೇಶಾಂಚೆ ದುಶ್ಮನ್ ಅಂತಕ್ಕಂಥ ಪುಸ್ತಕ. ದೇಶಾಂಚೆ ದುಶ್ಮನ್ ಅಂದರೆ ಎನಿಮಿ ಆಫ್ the country, ಅಂದರೆ ದೇಶದ ಒಬ್ಬ ಶತ್ರು. ದೇಶದ ಶತ್ರು ಅಂತ ಯಾರನ್ನ ಅವರು ಕರೆದಿರ್ತಾರೆ ಕೇಶವ ಜಡೆ ಅಂದರೆ, ಅವರು ಬಾಲಗಂಗಾಧರನಾಥ ತಿಲಕರ್ನ ದೇಶದ ಶತ್ರು ಅಂತ ಹೇಳಿ ಬರೆದಿರ್ತಾರೆ ಪುಸ್ತಕದಲ್ಲಿ. ಆ ಒಂದು ಪ್ರಕರಣವನ್ನು ಬಾಂಬೆ ಹೈಕೋರ್ಟ್ನಲ್ಲಿ ಯಾರೂ ಕೂಡ ತೆಗೆದುಕೊಳ್ಳಲಿಕ್ಕೆ ಮುಂದೆ ಬರಲ್ಲ. ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರು ಆ ಪ್ರಕರಣವನ್ನು ತಗೋತಾರೆ. ಅದೊಂದು ಮಾನಹಾನಿ ಪ್ರಕರಣ ಆಗಿರ್ತದೆ. ಆಲ್ರೆಡಿ ತಿಲಕರು ತೀರ್ಕೊಂಡಿರ್ತಾರೆ. ಸೊ ಅವ್ರ ಮೇಲೆ ಬರೆದಂಥ ಆ ಪುಸ್ತಕ ಅವರ ಮಾನಹಾನಿಯನ್ನು ಮಾಡಿಲ್ಲ ಅಂತ ಹೇಳಿ ಆ ಒಂದು ಪ್ರಕರಣವನ್ನು ಗೆಲ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ 26ರಲ್ಲಿ. ಆ ನಂತರ ಅವರು 1927ರಲ್ಲಿ ಒಬ್ಬ ಕಮ್ಯುನಿಸ್ಟ್ ಹೋರಾಟಗಾರ ಇರ್ತಾನೆ, 25 ವರ್ಷದ ವಯೋಮಾನದ ಬಹಳ ದೊಡ್ಡ ಹೋರಾಟಗಾರ ಫಿಲಿಪ್ಸ್ ಸ್ಪಾಟ್ ಅಂತ ಹೇಳಿ, ಇಂಡಿಯಾ ಅಂಡ್ ಚೈನಾ ಅಂತ ಹೇಳಿ ಒಂದು ಕರಪತ್ರವನ್ನು ಮುದ್ರಣ ಮಾಡಿರ್ತಾನೆ. ಆ ಕರಪತ್ರದ ವಿರುದ್ಧ ಅವನ ಮೇಲೆ ದೇಶದ್ರೋಹದ ಪ್ರಕರಣವನ್ನು ದಾಖಲೆ ಮಾಡಿರ್ತಾರೆ. ಆ ಪ್ರಕರಣವನ್ನು ಕೂಡ ಅವನ ದೇಶದ್ರೋಹಿ ಅನ್ನೋ ಕಾರಣಕ್ಕೋಸ್ಕರ ಯಾರೂ ಕೂಡ ಆ ಪ್ರಕರಣವನ್ನು ತೆಗೆದುಕೊಳ್ಳಿಕ್ಕೆ ಮುಂದೆ ಬರೋದಿಲ್ಲ. ಅವನೊಬ್ಬ ಕಾರ್ಮಿಕರ ಪರವಾದ ಹೋರಾಟಗಾರನಾಗಿರೋದ್ರಿಂದ ಸಹಜವಾಗಿ ಅವತ್ತಿನ ಬ್ರಿಟಿಷ್ ಗೌರ್ಮೆಂಟ್ಗೆ ಅವನೊಬ್ಬ ದೇಶದ್ರೋಹಿ ಥರ ಕಂಡಿರಲಿಕ್ಕೆ ಸಾಧ್ಯ ಇತ್ತು. ಸೊ ಅವನ ಮೇಲಿದ್ದಂಥ ಪ್ರಕರಣದ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಸನ್ನು ತಗೋತಾರೆ, ಅದರಲ್ಲೂ ಕೂಡ ಅವರು ಗೆಲ್ತಾರೆ. ಇದೆಲ್ಲವೂ ಕೂಡ ಬಾಂಬೆ ಹೈಕೋರ್ಟ್ನಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಉಂಟು ಮಾಡ್ತಾ ಇರ್ತದೆ. ಆ ನಂತರ ಅದೇ 1927ರಲ್ಲಿ ಅವರು ಪ್ರಾರಂಭ ಮಾಡಿದಂಥ ಮಹಾಡ್ ಸತ್ಯಾಗ್ರಹದ ಪ್ರಕರಣ, 2 ದಿನದ ಸಮ್ಮೇಳನದ ಕೊನೆಯ ದಿನ ಅವರು ಆಲ್ರೆಡಿ ಸಾರ್ವಜನಿಕ ಕೆರೆ ಕಟ್ಟೆಗಳನ್ನೆಲ್ಲ ಸಾರ್ವಜನಿಕರಿಗೆ ಮುಕ್ತಗೊಳಿಸಿ ಕಾನೂನನ್ನು ಮಾಡಿರ್ತಾರಲ್ಲ, ಆ ಕಾನೂನನ್ನು ಜಾರಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಮಹಾಡ್ನಲ್ಲಿದ್ದಂಥ ಚೌದಾರ್ ಕೆರೆ, ಆ ಚೌದಾರ್ ಕೆರೆ ನೀರನ್ನು ಕುಡಿಯೋದ್ರ ಮೂಲಕ ಹೋಗಿ ಕಾನೂನು ಜಾರಿ ಮಾಡಬೇಕು ನಾವು ಅನ್ನುವಂಥ ತೀರ್ಮಾನ ಮಾಡಿಕೊಂಡು ಅಲ್ಲಿ ನೀರನ್ನು ಕುಡಿದಂಥ ಸಂದರ್ಭದಲ್ಲಿ ಅದು ದೊಡ್ಡ ವಿವಾದ ಆಗಿರುವಂಥದ್ದು ಗೊತ್ತಿರುವಂಥ ವಿಚಾರ. ಕೋರ್ಟ್ ಮೆಟ್ಲೆ ಇರುತ್ತೆ, ಇದು ಸಾರ್ವಜನಿಕ ಕೆರೆನ ಅಥವಾ ಪ್ರೈವೇಟ್ ಪ್ರಾಪರ್ಟಿನ ಅನ್ನುವಂಥ ಒಂದು ವಿಚಾರ ಅಲ್ಲಿ ಬರುತ್ತೆ. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೊಂದು ಸಾರ್ವಜನಿಕ ಕೆರೆ ಅಂತ ಸಾಬೀತು ಮಾಡುವಂಥ ದೃಷ್ಟಿಯಿಂದ ಆ ಪ್ರಕರಣವನ್ನು ಅವರೇ ಸ್ವತಃ ವಾದಿಸಿ ಆ ಪ್ರಕರಣವನ್ನು ಗೆಲ್ತಾರೆ ಅವರು. ಅದರ ಮಧ್ಯಂತರ ತೀರ್ಪು 1929ಕ್ಕೆ ಬರುತ್ತೆ, ಮತ್ತು ಅಂತಿಮ ತೀರ್ಪು 1937ಕ್ಕೆ ಬರುತ್ತೆ. ಈ ಸಂದರ್ಭದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂತಂದ್ರೆ, ಅವರು ಕರ್ನಾಟಕಕ್ಕೂ ಕೂಡ ಒಂದು ಕೇಸಿನ ಮೇಲೆ ಬರ್ತಾರೆ. 1937ರಲ್ಲಿ ಮೇ 30ನೇ ತಾರೀಕು ಅವರು ಅವತ್ತು ಬಿಜಾಪುರ ಅಂತ ಕರಿತಿದ್ದಂಥ ವಿಜಯಪುರಕ್ಕೆ ಬರ್ತಾರೆ. ಅಲ್ಲಿ ಸೋಮನಗೌಡ ಅಂತಕ್ಕಂಥವ್ರು ಒಬ್ಬರು ಇದ್ದರು, ಬಿಜಾಪುರದ ಬೀಳಗಿಯವರು. ಅವ್ರ ಮೇಲೆ ಇನ್ನೋಸೆಂಟ್ಗಳನ್ನು ಕೊಲೆ ಮಾಡಿಸಿದ್ದಾನೆ ಅನ್ನುವಂಥ ಪ್ರಕರಣ ಇತ್ತು. ಪ್ರಕರಣದ ಪರವಾಗಿ ವಾದ ಮಾಡ್ತಿದ್ದಂಥವರು ಅಂದಾನಪ್ಪ ಅಂಗಡಿ ಅಂತಕ್ಕಂಥವ್ರು ಲೋಕಲ್ ಲಾಯರು ಆ ಪ್ರಕರಣವನ್ನು ವಾದ ಮಾಡ್ತಾಯಿದ್ರು. ಆದರೆ ಸೋಮನಗೌಡರ ವಿರುದ್ಧನೇ ಸಾಕ್ಷ್ಯಗಳೆಲ್ಲ ಭಾಳಷ್ಟು ಇದಾವೆ ಅಂತ ಗೊತ್ತಾದ ಮೇಲೆ ಅವರಿಗೆ ಈ ಕೇಸನ್ನು ನಾನು ಒಬ್ಬ ಲೋಕಲ್ ಲಾಯರ್ ಆಗಿ ನಡ್ಸೋಕ್ಕಾಗಲ್ಲ ಅಂತ ಅನ್ನೋದು ಅವ್ರ ಅರಿವಿಗೆ ಬಂದ ತಕ್ಷಣವೇ ಅವ್ರೇನು ಮಾಡ್ತಾರೆ ಅಂತಂದರೆ, ಅವ್ರಿಗೆ ಪರಿಚಯ ಇದ್ದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂಪರ್ಕ ಮಾಡ್ತಾರೆ, ಅಂದಾನಪ್ಪ ಅಂಗಡಿಯನ್ನು. ಆಮೇಲೆ ಅವರು ಈ ಒಂದು ಪ್ರಕರಣವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ತೆಗೆದುಕೊಳ್ಳಿಕ್ಕೆ ಬಯಸಿ ವಿಜಯಪುರಕ್ಕೆ ಬರ್ತಾರೆ. ಬಂದು ಆ ಕಾನೂನಿಗೆ ಸಂಬಂಧಪಟ್ಟಂಥ ರೀಇನ್ವೆಸ್ಟಿಗೇಷನ್ ಮಾಡಿ ಸೋಮನಗೌಡ ನಿಜವಾಗ್ಲೂ ಕೂಡ ಇನ್ನೋಸೆಂಟ್ ಇರ್ತಾರೆ. ಅಲ್ಲಿಯ ಲೋಕಲ್ ಕೆಲವು ಲೀಡರ್ಗಳು ಮತ್ತು ಅಲ್ಲಿನ ಒಂದು ಆ ಪಿತೂರಿಗಳಿಂದಾಗಿ ಅವರ ಮೇಲೆ ಕೊಲೆ ಪ್ರಕರಣ ಇರುತ್ತೆ. ಅದು ಅಮಾಯಕರನ್ನ ಕೊಂದ ಪ್ರಕರಣ ಅವರ ಮೇಲೆ ಇರುತ್ತೆ. ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಗ್ಯುಮೆಂಟ್ ಮಾಡಿ ಸೋಮನಗೌಡನ್ನ ಉಳಿಸ್ಕೊಳ್ತಾರೆ. ಅವರು ನಿರಪರಾಧಿ ಅಂತ ಹೇಳಿ ಕೋರ್ಟು ಬಿಡುಗಡೆ ಮಾಡುತ್ತೆ. ಇದು ಒಂದು ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ವಕೀಲ ವೃತ್ತಿಯನ್ನು ಮಾಡಿದಂಥ ಒಂದು ಪ್ರಕರಣ.
ಸಂವಿಧಾನ ಕರಡು ಸಮಿತಿಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಬಹಳ ಪ್ರಮುಖವಾದಂಥದ್ದು. ಕಾನೂನು ಪದವಿ ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಹೇಗೆ ಅವರಿಗೆ ಪೂರಕವಾಗಿ ಇತ್ತು? ಕಾನೂನು ಪದವಿ ಅದಕ್ಕೆ ಹೆಚ್ಚು ಒತ್ತಾಸೆಯಾಗಿ ನಿಂತುಕೊಳ್ತಾ ಅವರಿಗೆ ಅಂತ.
ಖಂಡಿತ ಪ್ರಪಂಚದ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಲಿಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದೇ ಅವರ ಕಾನೂನು ವಿದ್ಯಾಭ್ಯಾಸ. ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ ನನಗೆ ಅನಿಸುವಂಥದ್ದು ಏನಪ್ಪ ಅಂತಂದರೆ, ನಾವು ಸಂವಿಧಾನಗಳನ್ನು ಓದ್ತೀವಿ, ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಅಂಬೇಡ್ಕರ್ ಭಾಳ ಚೆನ್ನಾಗಿ ಹೇಳ್ತಾರೆ, ಭಾರತ ಸಂವಿಧಾನ ಅಂತಂದ್ರೆ ಅದು ಕೇವಲ ವಕೀಲರ ದಸ್ತಾವೇಜಲ್ಲ ಅಂತ. ಅದು ಯಾಕೆ ಮಾತು ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬ ವಕೀಲನೂ ಕೂಡ ಸಂವಿಧಾನವನ್ನು ಓದಿರಲೇಬೇಕು, ಮತ್ತು ಸಂವಿಧಾನಕ್ಕೆ ಪೂರಕವಾಗಿ ರಚನೆ ಆಗಿರ್ತಕ್ಕಂಥ ಅವು ಸಿವಿಲ್ ಕಾನೂನುಗಳಾಗಿರ್ಬೋದು, ಕ್ರಿಮಿನಲ್ ಕಾನೂನುಗಳಾಗಿರ್ಬೋದು, ಅದ್ರ ಬಗ್ಗೆ ಜ್ಞಾನ ಇರಲೇಬೇಕಾಗತ್ತೆ.
ಹ್ಮ್
ಈ ಸಂವಿಧಾನ ರಚನಾ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾನೂನು ವಿದ್ಯಾಭ್ಯಾಸ ಭಾಳ ಪ್ರಧಾನವಾಗಿ ಅವರಿಗೆ ಕೆಲಸಕ್ಕೆ ಬಂತು. ಬಹುಶಃ ಅವರು ಕಾನೂನು ವಿದ್ಯಾಭ್ಯಾಸವನ್ನು ಮಾಡದೇ ಇದ್ದಿದ್ರೆ ಅವರಿಗೆ ಇಂಥದ್ದೊಂದು ಅವಕಾಶನೇ ಸಿಗ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ. ಆವತ್ತಿನ ಸಂವಿಧಾನ ನಿರ್ಮಾಪಕರ ಮನಸ್ಸಿನಲ್ಲಿದ್ದಿದ್ದು ಸರ್ ಐವರ್ ಜೆನ್ನಿಂಗ್ ಅಂತಕ್ಕಂಥ ಒಬ್ಬ ಕಾನೂನು ಪಂಡಿತ, ಹಲವು ದೇಶಗಳಿಗೆ ಸಂವಿಧಾನವನ್ನು ರಚನೆ ಮಾಡಿದ್ದಂತಹ ಒಬ್ಬ ಕಾನೂನು ಪಂಡಿತನ ಕೈನಲ್ಲಿ ಈ ದೇಶದ ಸಂವಿಧಾನದ ಕರಡನ್ನು ರಚನೆ ಮಾಡಿಸ್ಬೇಕು ಅನ್ನೋದಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಕಾನೂನು ಬಗೆಗಿನ ತಿಳುವಳಿಕೆ, ಮೇಧಾವಿತನ ಅದು ಭಾಳ ಚೆನ್ನಾಗಿ ಗೊತ್ತಿದ್ದರಿಂದ ನಮ್ಮ ದೇಶದಲ್ಲೇ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕೈನಲ್ಲೇ ಈ ಸಂವಿಧಾನದ ಒಂದು ಕರಡನ್ನು ನಾವು ರಚನೆ ಮಾಡಿಸ್ಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಅವತ್ತಿನ ಸಂವಿಧಾನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾಗಿದ್ದ ಒಂದು ದೊಡ್ಡ ಇತಿಹಾಸ.
ಹ್ಮ್
ಆ್ಯಕ್ಚುಲಾಗಿ ಇದರಲ್ಲಿ ತುಂಬ ಮುಖ್ಯವಾಗಿ ಜೋಗೇಂದ್ರನಾಥ್ ಮಂಡಲ್ ಅವರನ್ನು ನಾವು ನೆನಪು ಮಾಡ್ಕೋಬೇಕು. ಅದು ಬಂಗಾಳವಾಗಿ ವಿಭಜನೆ ಆಯಿತು. ಆ ನಂತರ ಬಾಂಬೆನಲ್ಲಿ ಅವರ ಸ್ನೇಹಿತರುಗಳು ಭಾಳ ದೊಡ್ಡ ಪ್ರಯತ್ನವನ್ನು ಮಾಡಿ ಅವರನ್ನ ಸಂವಿಧಾನ ಸಭೆಗೆ ಅವ್ರನ್ನ ಕಳಿಸುವಂಥ ಕೆಲಸ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕೀಲಿ ವೃತ್ತಿ ಮತ್ತು ಸಮಾಜ ಸೇವೆ ಇವೆರಡೂ ಕೂಡ ಅವರ ಒಂದು ಅವಿಭಾಜ್ಯ ಅಂಗಗಳಾಗಿದ್ದು, ಒಂದೇ ನಾಣ್ಯದ ಎರಡು ಮುಖಗಳ ಥರದಲ್ಲಿ. ಸಮಾಜ ಸೇವೆ ಮತ್ತು ವಕೀಲಿ ವೃತ್ತಿಯನ್ನು ಅವರು AC ಮತ್ತು DC ಅಂತ ಹೇಳಿ ಅವರು ಕರ್ಕೊಂಡಿದ್ದನ್ನು ನಾವು ನೋಡ್ಬೋದು.
ಹ್ಮ್
ಸಂವಿಧಾನಗಳ ಅರಿವು, ಕಾನೂನುಗಳ ಅರಿವು, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯವನ್ನು ಹೇಗೆ ನಾವು ಸ್ಥಾಪನೆ ಮಾಡ್ಬೋದು ಅನ್ನುವಂಥ ವಿಚಾರಕ್ಕೆ ಅವರಂಥವ್ರು ಮಾತ್ರನೇ ಒಂದು ನ್ಯಾಯ ಒದಗಿಸಲಿಕ್ಕೆ ಸಾಧ್ಯ ಇತ್ತು.
ಅಂಬೇಡ್ಕರ್ ಅವರು ಹಾಗೆಯೇ ಅವರ ವಕೀಲಿ ವೃತ್ತಿಯ ಮಹತ್ವದ ಕೆಲವೇ ಕೆಲವು ಮೈಲುಗಲ್ಲುಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಎಲ್ರಿಗೂ ನಮಸ್ಕಾರ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯಗಳಲ್ಲೇ
ವಕೀಲರಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಈ ಕುರಿತು ಮೈಸೂರಿನ ವಕೀಲರಾದ ಬಿ.ಆರ್. ರಂಗಸ್ವಾಮಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.